ಪತ್ನಿಯ ಕಣ್ಣನ್ನ ಕಚ್ಚಿ ಹೊರತೆಗೆದ ಪತಿ ಮಹಾಶಯ. ಶಿಶಿಲಾದಲ್ಲಿ ಕುಡಿದ ಮತ್ತಿನಲ್ಲಿ ಪತಿರಾಯನ ರಂಪಾಟ. ದಕ್ಷಿಣ ಕನ್ನಡ ಜಿಲ್ಲೆಯ BELTHANGADY ತಾಲೂಕಿನ ಶಿಶಿಲಾ ಗ್ರಾಮ. ಮೋಹಿನಿ ಎಂಬುವವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಬಳಿಕ ಮಗಳ ಮೇಲೂ ಹಲ್ಲೆ ಮಾಡಿದ ತಂದೆ ಸುರೇಶ್ ಗೌಡ. ಕೃತ್ಯವೆಸಗಿ ರಾತ್ರೋರಾತ್ರಿ ಪರಾರಿಯಾಗಿದ್ದ ಸುರೇಶ್ ಗೌಡ. ಧರ್ಮಸ್ಥಳ ಪೊಲೀಸರಿಂದ ಆರೋಪಿ ಬಂಧನ. ಪಿಎಸ್ಐ ಅನಿಲ್ ಸಮರ್ಥ ಗಾಣಿಗೇರ ತಂಡದಿಂದ ಸೆರೆ. ಪತ್ನಿಯ ಕಣ್ಣು ಹಾಗೂ ಕೆನ್ನೆ ಕಚ್ಚಿ ಮಾಂಸ ಹೊರತೆಗೆದು ಪೈಶಾಚಿಕ ಕೃತ್ಯವೆಸಗಿರೋ ಘಟನೆ ನಡೆದಿದೆ. ಕುಡಿದ ಮತ್ತಿನಲ್ಲಿ ಪತ್ನಿ ಹಾಗೂ ಮಗಳ ಮೇಲೆ ನಿಷ್ಕರುಣೆಯಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ ಕಟುಕ ಪತಿ. ಈ ಕೃತ್ಯವನ್ನ ನೋಡಿ ಎಲ್ಲರೂ ದಂಗಾಗಿದ್ದಾರೆ. ಈ ಘನಘೋರ ಕೃತ್ಯ ನಡೆದಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ BELTHANGADY ಗ್ರಾಮದ ಶಿಶಿಲಾದಲ್ಲಿ. ಎಂದಿನಂತೆ ಸುರೇಶ್ ಗೌಡ ಕಂಠಪೂರ್ತಿ ಕುಡಿದು ಪತ್ನಿ ಮೋಹಿನಿ ಮೇಲೆ ಪೈಶಾಚಿಕ ಕೃತ್ಯವೆಸಗಿದ್ದಾನೆ. ತದನಂತರ ಮಗಳ ಮೇಲೂ ಹಲ್ಲೆ ಮಾಡಿದ್ದಾನೆ. ಕೃತ್ಯವೆಸಗಿದ ನಂತರ ಆರೋಪಿ ಸುರೇಶ್ ಗೌಡ ರಾತ್ರೋರಾತ್ರಿ ಎಸ್ಕೇಪ್ ಆಗಿದ್ದ. ಆದರೆ ಧರ್ಮಸ್ಥಳ ಪೊಲೀಸರು ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಿಎಸ್ಐ ಅನಿಲ್ ಸಮರ್ಥ ಗಾಣಿಗೇರ ತಂಡ ಆರೋಪಿ ಸುರೇಶ್ ಗೌಡನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಗಂಭೀರವಾಗಿ ಗಾಯಗೊಂಡ ಮೋಹಿನಿಯನ್ನ ಸಮೀಪದ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.